ಬಸ್ ಸ್ಟಾಪ್ ಇಲ್ಲಿ ಇವತ್ತು ಉದ್ಘಾಟನೆ ಆಗಿದೆ. ಅದೇ ರೀತಿ ಟಾಯ್ಲೆಟ್ಸ್ ಮಾಡಿಕೊಟ್ಟಿದ್ದಾರೆ, ಆಟೋ ಸ್ಟ್ಯಾಂಡ್ ಮಾಡಿಕೊಟ್ಟಿದ್ದಾರೆ.
ಈ ಕೈಗಾರಿಕಾ ಪ್ರದೇಶದಲ್ಲಿ ಕೆಲಸ ಮಾಡ್ತಿರುವಂಥ ಹೆಣ್ಣು ಮಕ್ಕಳು ಇವತ್ತು, ಅದರಲ್ಲಿ ವಿಶೇಷವಾಗಿ ಇವತ್ತು ವರ್ಲ್ಡ್ ವುಮೆನ್ಸ್ ಡೇ. ಇವತ್ತು ನಾವು ಇದನ್ನು ಈ ಕಾರ್ಯಕ್ರಮನ ಉದ್ಘಾಟನೆ ಮಾಡ್ತೀವಿ.
ಅವಕಾಶ ಸಿಗುತ್ತೆ. ಅವಕಾಶ ಸಿಕ್ಕಿದಾಗ ಜನರುಗಳಿಗೆ ಏನಾದರೂ ಕೂಡ ಸಹಾಯ ಮಾಡುವಂಥದ್ದು ಬಹು ಮುಖ್ಯವಾಗಿರ್ತಕ್ಕಂಥ ಕೆಲಸ.
ಈ ಬಸ್ ಸ್ಟ್ಯಾಂಡು ಶಿಥಿಲಗೊಂಡು ಬರೀ ನಾಲ್ಕೈದು ಜನ ನಿಂತ್ಕೊಳ್ಳೋ ಅಷ್ಟು ಮಾತ್ರ ಇತ್ತು.
ಸುಸಜ್ಜಿತವಾದಂಥ ಟಾಯ್ಲೆಟ್ ಇಷ್ಟು ವರ್ಷಗಳಿಂದ ಎಲ್ಲೂ ಸಹ ಇರಲಿಲ್ಲ.
ನಮ್ಮ ಬೊಮ್ಮಸಂದ್ರ ಆಟೋ ಸ್ಟ್ಯಾಂಡ್ಗೆ ಒಂದು ಸ್ಟ್ಯಾಂಡ್ ಇರಲಿಲ್ಲ. ಎಲ್ಲರೂ ಫುಲ್ಲು ಓಡಾಡ್ತಾ ಜಾಮೆಲ್ಲ ಆಗ್ತಾಯಿತ್ತು.
ಅಧ್ಯಕ್ಷರಿಗೆ ನಮ್ಮ ಹೃದಯಪೂರ್ವಕ ಧನ್ಯವಾದಗಳು.
ಬೊಮ್ಮಸಂದ್ರ ಜಿಗಣಿ ಲಿಂಕ್ ರೋಡ್ ಎಲ್ಲರಿಗೂ ನಾನು ಧನ್ಯವಾದ ಹೇಳ್ತೇನೆ.
ಸಾರ್ವಜನಿಕರ ಉಪಯೋಗಕ್ಕಾಗಿ ಎಲ್ಲ ಕೆಲಸಗಳನ್ನ ಸರ್ಕಾರಗಳೇ ಮಾಡಬೇಕು ಎನ್ನುವಂಥದ್ದೇನು ನಿಯಮವಲ್ಲ. ಇದನ್ನ ಸ್ವಯಂ ಸೇವಾ ಸಂಸ್ಥೆಗಳು ಅಥವಾ ಸಂಘ ಸಂಸ್ಥೆಗಳು ಕೂಡ ಮಾಡಬಹುದು. ಇನ್ನು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಅಂಗವಾಗಿ ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕಿನ ಬೊಮ್ಮಸಂದ್ರ ಕೈಗಾರಿಕೆಗಳ ಮಾಲೀಕರ ಸಂಘ ಮತ್ತು ಬೊಮ್ಮಸಂದ್ರ ಜಿಗಣಿ ಲಿಂಕ್ ರಸ್ತೆಯ ಕೈಗಾರಿಕೆಗಳ ಮಾಲೀಕರ ಸಂಘದ ವತಿಯಿಂದ ಇಲ್ಲಿ ಬೊಮ್ಮಸಂದ್ರ ಬಸ್ ನಿಲ್ದಾಣದಲ್ಲಿ ಸುಮಾರು 25 ಲಕ್ಷ ರುಗಳಲ್ಲಿ ಬಸ್ ನಿಲ್ದಾಣ ಅಂದ್ರೆ ಬಸ್ ಸ್ಟ್ಯಾಂಡ್, ಶೌಚಾಲಯಗಳು ಮತ್ತು ಆಟೋ ನಿಲ್ದಾಣವನ್ನು ನಿರ್ಮಾಣ ಮಾಡಿ ಲೋಕಾರ್ಪಣೆಗೊಳಿಸುವ ಕಾರ್ಯಕ್ರಮ ಆಯೋಜನೆಗೊಂಡಿತ್ತು. ರಸ್ತೆ ಬದಿಗಳಲ್ಲಿ ಬಸ್ ನಿಲ್ದಾಣಗಳು ಇಲ್ದಿದ್ದಾಗ ಅಲ್ಲಿ ನಿತ್ಯವೂ ಕೂಡ ಸಾವಿರಾರು ಸಂಖ್ಯೆಯಲ್ಲಿನ ಪ್ರಯಾಣಿಕರು ಪ್ರಯಾಣಿಸ್ತಾರೆ. ಬಿಸಿಲಿನಲ್ಲಿ ನಿಲ್ಲಬೇಕಾಗತ್ತೆ ಅಥವಾ ಮಳೆ ಗಾಳಿಯಲ್ಲೂ ಕೂಡ ನಿಲ್ಲಬೇಕಾಗತ್ತೆ. ಇದು ಒಂದಷ್ಟು ಅಪಾಯಗಳಿಗೂ ಕೂಡ ಅವಕಾಶ ಮಾಡಿಕೊಡುತ್ತೆ. ಅಂತಹ ಒಂದು ಸ್ಥಳವನ್ನ ಗುರುತಿಸಿ ಹಾಗೆ ಹೊಸಬೆಳಕು ಟ್ರಸ್ಟ್ನ ಜಿಗಣಿ ರಾಮಕೃಷ್ಣರವರು ಆ ಒಂದು ಬಸ್ ನಿಲ್ದಾಣ ಆಗಬೇಕು ಅಂತೇಳಿ ಪದೇ ಪದೇ ಆ ಒಂದು ವಿಷಯವನ್ನ ಪ್ರಸ್ತಾಪಿಸಿದಾಗ ಇದೀಗ BIA ಮತ್ತು BJLR ವತಿಯಿಂದ ಆಧುನಿಕವಾದಂತಹ ಬಸ್ ನಿಲ್ದಾಣವನ್ನ ನಿರ್ಮಾಣ ಮಾಡಲಾಗಿದೆ. ಇದರ ಲೋಕಾರ್ಪಣಾ ಕಾರ್ಯಕ್ರಮದಲ್ಲಿ ಸಾರಿಗೆ ಸಚಿವರಾದಂತಹ ರಾಮಲಿಂಗಾರೆಡ್ಡಿರವರು, ಹಾಗೆ BIA ಗೌರವ ಅಧ್ಯಕ್ಷರಾದಂತಹ ಚಲಪತಿರವರು, BIA ಮತ್ತು BJLR ನ ಅಧ್ಯಕ್ಷರಾದಂತಹ ಪ್ರಸಾದ್ ರವರು, ಸಂಜೀವ್ ಸಾವಂತ್, ಮಲ್ಲಿಕಾರ್ಜುನ್, ನೀಲಕಂಠಯ್ಯ, ಹಾಗೆಯೇ ಈ ಒಂದು BIA ಕಚೇರಿಯ ಮುಖ್ಯಸ್ಥರಾದಂತಹ ಶಿವಣ್ಣರವರು, ಹಾಗೆ ಪ್ರಭು ಮುಂತಾದವರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಹಾಗೂ ಈ ಹಿಂದಿನ ಬಸ್ ನಿಲ್ದಾಣ ಹೇಗಿತ್ತು, ಈಗ ಬಸ್ ನಿಲ್ದಾಣ ಅದ್ಭುತವಾಗಿ ನಿರ್ಮಾಣಗೊಂಡಿದೆ. ಈ ಒಂದು ಬಸ್ ನಿಲ್ದಾಣದ ಲೋಕಾರ್ಪಣಾ ಕಾರ್ಯಕ್ರಮವನ್ನ ಇದು ಮಹಿಳೆಯರಿಗೆ ಅರ್ಪಿಸಲಾಗುತ್ತಿದೆ ಅಂತೇಳಿ ಕೂಡ ಉಲ್ಲೇಖಿಸಲಾಯಿತು. ಕಾರ್ಯಕ್ರಮದ ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ಹೌದು, ನಾವು ಇಲ್ಲಿ ಎರಡು ಚಿತ್ರಗಳನ್ನ ನೋಡ್ತಾ ಇದ್ದೇವೆ. ಹಳೆಯ ಬಸ್ ನಿಲ್ದಾಣ ಹೇಗಿತ್ತು ಅಂದ್ರೆ ಇಲ್ಲಿ ನಿಲ್ಲೋದಕ್ಕೆ ಸಾಧ್ಯವೇ ಇರಲಿಲ್ಲ. ಈಗ ಅದ್ಭುತವಾದಂತಹ ಒಂದು ಬಸ್ ನಿಲ್ದಾಣ ನಿರ್ಮಾಣಗೊಂಡಿದೆ. ಹಾಗೆಯೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರಿನಲ್ಲಿ ಆಟೋ ಸ್ಟ್ಯಾಂಡ್ ಕೂಡ ನಿರ್ಮಾಣಗೊಂಡಿದೆ. ಪ್ರಯಾಣಿಕರಿಗಾಗಿಯೇ ಇಲ್ಲಿ ಪೇ ಅಂಡ್ ಯೂಸ್ ಟಾಯ್ಲೆಟ್ಸ್ ಅನ್ನು ಕೂಡ ನಿರ್ಮಾಣ ಮಾಡಲಾಗಿ ಇದನ್ನು ಕೂಡ ಸಾರ್ವಜನಿಕರ ಉಪಯೋಗಕ್ಕೆ ಅನುಕೂಲ ಮಾಡಿಕೊಡಲಾಯಿತು. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಂತಹ ಗಣ್ಯರು ನಿಮ್ಮ ಬ್ಲೂಮ್ ಟಿವಿಯೊಂದಿಗೆ ಇದರ ವಿವರಣೆಗಳನ್ನು ಹಂಚಿಕೊಂಡಿದ್ದು ಹೀಗೆ.
ಅಸೋಸಿಯೇಷನ್ ಅಧ್ಯಕ್ಷರು ಮತ್ತು ಎಲ್ಲ ಅವರೆಲ್ಲ ಟೀಮ್ 5 ವರ್ಷದಿಂದ ನಾನು ಕೂಡ ಅವರೆಲ್ಲ ಕಾರ್ಯಕ್ರಮಗಳು ಬರ್ತಾ ಇದ್ದೀನಿ. ಇಲ್ಲಿ ನಮ್ಮ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಸಾವಿರಾರು ಲೋಡು ಮಣ್ಣು ರಾಶಿ ರಾಶಿ ಎಲ್ಲಂದರೆ ಅಲ್ಲೆಲ್ಲ ಬಿದ್ದಿತ್ತು. ಇವರು ಅಧಿಕಾರಕ್ಕೆ ಬಂದ ಮೇಲೆ ಆ ಮಣ್ಣುಗಳೆಲ್ಲ ತೆಗೆಸಿ ಮತ್ತು ಎಲ್ಲಂದರೆ ಅಲ್ಲಿ ಪೆಟ್ಟಿ ಅಂಗಡಿಗಳೆಲ್ಲ ಇಟ್ಕೊಂಡಿದ್ರು. ಅದನ್ನೆಲ್ಲ ವ್ಯವಸ್ಥಿತವಾಗಿ ಅವರೇ ಅಸೋಸಿಯೇಷನ್ನಿಂದ ಅವರಿಗೆಲ್ಲ ಅಂಗಡಿಗಳನ್ನು ಮಾಡಿಕೊಟ್ಟು ಒಂದು ವ್ಯವಸ್ಥಿತವಾಗಿ ಹೋಗೋ ರೀತಿ ಮಾಡಿದ್ದಾರೆ. ಇದ್ರ ಜೊತೆಗೆ ಕೆರೆ ಅಭಿವೃದ್ಧಿ ಕೂಡ ಆಗಿದೆ, ಉದ್ಘಾಟನೆ ಆಗಬೇಕು ಕೆರೆ. ಗುದ್ಲಿ ಪೂಜೆಗೆ ನಾನು ಕೂಡ ಬಂದಿದ್ದೆ. ಮತ್ತು ಅಲ್ಲಿ ನೌಕರರಿಗೂ ಕೂಡ ಒಳ್ಳೆ ಫೆಸಿಲಿಟೀಸ್ ಕೊಡಬೇಕು ಅಂಥೇಳಿ ಇವತ್ತು ನೋಡಿ ಇಲ್ಲಿ ಬಸ್ ಸ್ಟಾಪ್ ಇಲ್ಲಿ ಇವತ್ತು ಉದ್ಘಾಟನೆ ಆಗಿದೆ. ಅದೇ ರೀತಿ ಟಾಯ್ಲೆಟ್ಸ್ ಮಾಡಿಕೊಟ್ಟಿದ್ದಾರೆ, ಆಟೋ ಸ್ಟ್ಯಾಂಡ್ ಮಾಡಿಕೊಟ್ಟಿದ್ದಾರೆ. ಅವರ ಅಸೋಸಿಯೇಷನ್ನು ಜವಾಬ್ದಾರಿಯುತವಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ನಾನು ಈ ಸಂದರ್ಭದಲ್ಲಿ ಎಲ್ಲರ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ವಿಶ್ವ ಮಹಿಳಾ ದಿನಾಚರಣೆ ಸಡಗರದಿಂದ ಸಂತೋಷದಿಂದ ಎಲ್ಲರೂ ಕೂಡ ಮಹಿಳೆಯರು ಎಲ್ಲರೂ ಕೂಡ ಆಚರಣೆ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಇವತ್ತು ನಾನು ವಿಶ್ವ ಮಹಿಳಾ ದಿನಾಚರಣೆ ಶುಭಾಶಯಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಕಾರ್ಯಕ್ರಮವನ್ನು ನಮ್ಮ bommasandra ಇಂಡಸ್ಟ್ರಿಯಲ್ ಅಸೋಸಿಯೇಷನ್ನು ಎಲ್ಲ ನಮ್ಮ ಅಧ್ಯಕ್ಷರು ಪ್ರಸಾದ್ ಅವರು ಎಲ್ಲ ಸದಸ್ಯರುಗಳು ಕೂಡ ಸೇರಿ ಒಂದು ಉತ್ತಮವಾದಂಥ ಕೆಲಸವನ್ನು ಇವತ್ತು ಮಾಡಿದ್ದಾರೆ. ಅವರಿಗೆ ನಾನು ನಮ್ಮ ತಾಲೂಕಿನ ಜನತೆ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅವಕಾಶ ಸಿಗುತ್ತೆ, ಅವಕಾಶ ಸಿಕ್ಕಿದಾಗ ಜನರುಗಳಿಗೆ ಏನಾದರೂ ಕೂಡ ಸಹಾಯ ಮಾಡುವಂಥದ್ದು ಬಹು ಮುಖ್ಯವಾಗಿರ್ತಕ್ಕಂಥ ಕೆಲಸ. ಅದನ್ನು ಇವತ್ತು bommasandra ಇಂಡಸ್ಟ್ರಿಯಲ್ಸ್ ಅಸೋಸಿಯೇಷನ್ ಎಲ್ಲ ಪದಾಧಿಕಾರಿಗಳು ಮಾಡಿದ್ದಾರೆ. ಇದೇ ರೀತಿಯಾಗಿ ಬೇರೆ ರೀತಿಯಾಗಿ ಅಲ್ಲಲ್ಲಿ ಸಹ ಸಂಘ ಸಂಸ್ಥೆಗಳಿದ್ದಾವೆ, ಅವರೆಲ್ಲರೂ ಕೂಡ ಇದೇ ರೀತಿಯಾಗಿ ಮಾಡಿದ್ರೆ ಸಾರ್ವಜನಿಕರಿಗೆ, ಬಡವರಿಗೆ ಎಲ್ಲರೂ ಕೂಡ ಅನುಕೂಲ ಆಗುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಬಜೆಟ್ ಉತ್ತಮವಾದಂಥ ಬಜೆಟ್ ಇದೆ. ಆಮೇಲೆ ಎಲ್ಲರೂ ಕೂಡ ಅನುಕೂಲ ಆಗೋಂಥ ಬಜೆಟು. ಇವತ್ತು ನಮ್ಮ ರಾಜ್ಯ ಅಭಿವೃದ್ಧಿಯ ಪಥದಲ್ಲಿ ನಡೀತಾ ಇದೆ. ಅದರಲ್ಲೂ ಕೂಡ ಇವತ್ತು ಗ್ಯಾರಂಟಿಗಳು ಎಲ್ಲರೂ ಕೂಡ ಸಿಕ್ಕಿ ಇವತ್ತು ಜನಸಾಮಾನ್ಯರು ಸುಖ ಸಂತೋಷದಿಂದ ಇದ್ದಾರೆ. ನಮ್ಮ ಸಿದ್ದರಾಮಯ್ಯನವರು ಒಂದು ಉತ್ತಮವಾದಂಥ ಬಜೆಟನ್ನು ಕೊಟ್ಟಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಕೂಡ ಒಂದು ಒಳ್ಳೆ ರೀತಿಯಲ್ಲಿ ನಮ್ಮ ಸರ್ಕಾರ ನಡೀತದೆ ಮತ್ತು ಬಡವರಿಗೆ ಹೆಚ್ಚಿನ ರೀತಿಯಲ್ಲಿ ಸಹಾಯ ಆಗ್ತದೆ.
ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ BIA ಮತ್ತು BJLRನ ಮುಖಂಡರುಗಳು ಕೂಡ ತಮ್ಮ ಅನಿಸಿಕೆಗಳನ್ನು ನಿಮ್ಮ Bloom TV ಹಂಚಿಕೊಂಡಿದ್ದು ಹೀಗೆ.
ಕೈಗಾರಿಕಾ ಸಂಘದ ವತಿಯಿಂದ ಇವತ್ತು ಬೊಮ್ಮಸಂದ್ರ ಕೈಗಾರಿಕಾ ಪ್ರದೇಶದ ಒಂದು ಮೇಯ್ನ್ ಬಸ್ ಸ್ಟಾಪ್ ಅಂತೇಳಿ ಮತ್ತು ಮೇಯ್ನ್ ಆಟೋ ಸ್ಟ್ಯಾಂಡ್ ಅಂತೇಳಿ ಒಂದು ಇವತ್ತು ನಾವು ಇದನ್ನೊಂದು ಚಾಲನೆ ಮಾಡಿದ್ವಿ. ಸುಮಾರು ವರ್ಷಗಳ ಕನಸಿದು. ಈ ಕೈಗಾರಿಕಾ ಪ್ರದೇಶದಲ್ಲಿ ಕೆಲಸ ಮಾಡ್ತಿರುವಂಥ ಹೆಣ್ಣು ಮಕ್ಕಳು ಇವತ್ತು ಅದರಲ್ಲಿ ವಿಶೇಷವಾಗಿ ಇವತ್ತು ವರ್ಲ್ಡ್ ವುಮೆನ್ಸ್ ಡೇ ಇವತ್ತು ನಾವು ಇದನ್ನು ಈ ಕಾರ್ಯಕ್ರಮನ ಉದ್ಘಾಟನೆ ಮಾಡ್ತಿದ್ವಿ. ಈ ಬಸ್ ಸ್ಟ್ಯಾಂಡನ್ನು ಈ ಬೊಮ್ಮಸಂದ್ರ ಕೈಗಾರಿಕಾ ಪ್ರದೇಶದ ವ್ಯಾಪ್ತಿನಲ್ಲಿ ಕೆಲಸ ಮಾಡ್ತಿರುವಂಥ ಎಲ್ಲ ಹೆಣ್ಣು ಮಕ್ಕಳಿಗೋಸ್ಕರ ಇದನ್ನು ಅರ್ಪಣೆ ಮಾಡ್ತಾಯಿದ್ದೀವಿ ಇವತ್ತು ಹೆಣ್ಣು ಮಕ್ಕಳ ದಿನಾಚರಣೆ ದಿವಸ ವಿಶೇಷವಾಗಿ ಒಂದು. ಮತ್ತು ಎಲ್ಲ ಗಂಡು ಮಕ್ಕಳಿಗೂ ಸಹ ಇದರ ಅನುಕೂಲನೂ ಇದೆ. ಹಾಗಂತೇಳಿ ಅನ್ಯತಾ ಭಾವನೆ ಮಾಡಬಾರ್ದು. ವಿಶೇಷವಾಗಿ ಹೆಣ್ಮಕ್ಳಿಗೆ ಮೊದಲನೇ ಪ್ರಯಾರಿಟಿ. ಯಾಕಂತೇಳಿದ್ರೆ ಮಳೆಗಿಳೆ ಬಂದಾಗ ನಿಂತ್ಕೊಳ್ಳೋದಕ್ಕೆ ಅವ್ರದ್ದೇ ಆದಂಥ ಒಂದು ಪರ್ಸ್ನಲ್ ಪ್ರಾಬ್ಲಮ್ಸ್ ಇರುತ್ತೆ. ಅದಕ್ಕೋಸ್ಕರ ಒಂದು ಟಾಯ್ಲೆಟ್ಸನ್ನು ಕಟ್ಸಿದ್ದೀವಿ. ಸುಸಜ್ಜಿತವಾದಂಥ ಟಾಯ್ಲೆಟ್ ಇಷ್ಟು ವರ್ಷಗಳಿಂದ ಎಲ್ಲೂ ಸಹ ಇರಲಿಲ್ಲ ಆ ಥರದೊಂದು ಟಾಯ್ಲೆಟನ್ನು. ಮತ್ತು ನೀವು ಇಡೀ ಆನೇಕಲ್ ತಾಲೂಕಿನ ವ್ಯಾಪ್ತಿನಲ್ಲಿ ಎಲ್ಲೇ ನೋಡಿದ್ರು ಸಹ ಈ ಥರ ಆಟೋ ಸ್ಟ್ಯಾಂಡನ್ನು ಸಹ ಮಾಡಿರಲಿಕ್ಕಿಲ್ಲ ಅಂತ ನನ್ನ ಭಾವನೆ. ಆ ಥರ ಒಂದು ಆಟೋ ಸ್ಟ್ಯಾಂಡನ್ನು ಇದರಲ್ಲೂ ವಿಶೇಷವಾಗಿ ನಮ್ಮ ಬೊಮ್ಮಸಂದ್ರ ವ್ಯಾಪ್ತಿನಲ್ಲಿರುವಂಥ ಎಲ್ಲ ಸ್ಥಳೀಯರು ಆಟೋಗಳನ್ನು ಓಡಿಸ್ತಿದ್ದಾರೆ. ಮುಂಚೆ ಅವರು ಒಂದು ಅಂಬೇಡ್ಕರ್ದು ಒಂದು ಸ್ಟ್ಯಾಚ್ಯೂನ ಹಾಕ್ಕೊಂಡು ನಮ್ಮ ಸಂವಿಧಾನ ಶಿಲ್ಪಿದು ಹಾಕ್ಕೊಂಡಿದ್ರು. ಅವರ ಹೆಸರಿನಲ್ಲೇ ನಾನು ಬೊಮ್ಮಸಂದ್ರ ಕೈಗಾರಿಕಾ ಸಂಘ ಮತ್ತು ಬೊಮ್ಮಸಂದ್ರ ಕೈಗಾರಿಕಾ ಪ್ರದೇಶದಲ್ಲಿ ಅಂಬೇಡ್ಕರ್ ಅವರ ಒಂದು ಫೋಟೋನ ಹಾಕಿ ಒಂದು ಆಟೋ ಸ್ಟ್ಯಾಂಡನ್ನು ಮಾಡಿದ್ದೀನಿ. ಅದು ಸಹ ನನಗೊಂದು ಹೆಮ್ಮೆ. ಯಾಕಂತೇಳಿದ್ರೆ ಒಂದು ಸಂವಿಧಾನ ಶಿಲ್ಪಿದು ಒಂದು ಫೋಟೋನ ಆಟೋ ಸ್ಟ್ಯಾಂಡಲ್ಲಿ ಹಾಕಿದಾಗನ ಅಂಬೇಡ್ಕರ್ದು ವಾದಗಳನ್ನು ಮತ್ತು ಅವರ ಪಾಲನೆಗಳನ್ನೆಲ್ಲ ನಮ್ಮ ಆಟೋ ಸ್ಟ್ಯಾಂಡ್ನ ಡ್ರೈವರ್ಗಳೆಲ್ಲರೂ ಪಾಲನೆ ಮಾಡ್ತಾರೆ ಅನ್ನೋದೊಂದು ಮನೋಭಾವನೆ ಇಟ್ಕೊಂಡು ನಾನು ಅದನ್ನು ಮಾಡಿದ್ದೀನಿ. ಈ ಕಾರ್ಯಕ್ರಮನ ನಾವು ಮಾಡಬೇಕಿದ್ರೆ ಸುಮಾರು ನನಗೆ ಒಂದು ರಾಮಕೃಷ್ಣ ಸರ್ ಅಂತ ಹೇಳ್ಬಿಟ್ಟು ಒಬ್ಬರು ಜಿಗಣಿ ರಾಮಕೃಷ್ಣ ಅನ್ನೋರು ನನಗೆ ಒಂದು ಪ್ರೇರಣೆನೂ ಕೊಟ್ಟಿದ್ದರು, ಹೆಣ್ಮಕ್ಳಲ್ಲಿ ನಿಂತ್ಕೊಂಡಿರ್ತಾರೆ ಅಂತೇಳಿ. ಅದರಲ್ಲಿ ವಿಶೇಷವಾಗಿ ನಮ್ಮ ಕೈಗಾರಿಕಾ ಸಂಘದ ಎಲ್ಲ ಪದಾಧಿಕಾರಿಗಳು, ನಮ್ಮ ಅಸೋಸಿಯೇಷನ್ನ ಮೆಂಬರ್ಸು ಎಲ್ಲರೂ ಸಹ ಹೇಳಿ ಇವತ್ತು ಇಷ್ಟು ಸುಸಜ್ಜಿತವಾದಂಥ ಒಂದು ಬಸ್ ಸ್ಟಾಪನ್ನು ಮಾಡಲಿಕ್ಕೆ ನಮ್ಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಎಲ್ಲ ನನ್ನ ಕೈಗಾರಿಕೋದ್ಯಮಿಗಳಿಗೂ ಮತ್ತು ನಮ್ಮ ಕೈಗಾರಿಕಾ ಸಂಘದ ಪದಾಧಿಕಾರಿಗಳಿಗೂ ಮತ್ತು ನಮ್ಮ ಕೈಗಾರಿಕಾ ಸಂಘದ ಎಲ್ಲ ಸದಸ್ಯರುಗಳಿಗೂ ಮತ್ತು ಆಟೋ ಸ್ಟ್ಯಾಂಡ್ನಲ್ಲಿ ಇರುವಂಥ ಎಲ್ಲ ನನ್ನ ಆಟೋ ಡ್ರೈವರ್ಗಳ ನನ್ನ ಸ್ನೇಹಿತರುಗಳು ಮತ್ತು ಬೊಮ್ಮಸಂದ್ರದಲ್ಲಿ ನನ್ನ ವಾರ್ಡ್ನ ಎಲ್ಲ ನನ್ನ ಸ್ನೇಹಿತರುಗಳು, ನನ್ನ ಹಿತೈಷಿಗಳು, ಒಬ್ಬರ ಹೆಸರು ಹೇಳೋಕ್ಕಾಗೋದಿಲ್ಲ. ಅದರಿಂದ ಎಲ್ಲರೂ ಸಹ ಸೇರಿಕೊಂಡು ಇವತ್ತು ಈ ಬಸ್ ಸ್ಟಾಪನ್ನು ಮಾಡಿದ್ದೀವಿ. ಇದು ಬಸ್ ಸ್ಟಾಪನ್ನು ಮಾಡಿರೋದು, ಟಾಯ್ಲೆಟ್ ಮಾಡಿರೋದು, ಆಟೋ ಸ್ಟ್ಯಾಂಡ್ ಮಾಡಿರೋದು ಎಷ್ಟು ದೊಡ್ಡದೋ ಅದನ್ನು ಅಚ್ಚುಕಟ್ಟಾಗಿ ಮೇಂಟೈನ್ ಮಾಡೋದು ಸಹ ಅಷ್ಟೇ ದೊಡ್ಡದಿದೆ. ಟಾಯ್ಲೆಟನ್ನು ಸುಸಜ್ಜಿತವಾಗಿ ಮತ್ತು ನೀಟಾಗಿ ಹೈಜಿನಿಕ್ಕಾಗಿ ಇಡಬೇಕು ಅಂತೇಳಿ ನಾನು ಎಲ್ಲರಲ್ಲೂ ಕೇಳ್ಕೊಳ್ತಾ, ಗುಟ್ಕಾ ಮತ್ತು ಪಾನ್ ಪರಾಗಗಳನ್ನು ಹಾಕ್ಬಿಟ್ಟು ಎಲ್ಲಂದ್ರಲ್ಲಿ ಉಗಿದು ಗಲೀಜು ಮಾಡಬಾರ್ದು, ಹೆಣ್ಮಕ್ಳು ಹೋಗುವಂಥ ಜಾಗ. ಸೊ ಇದಕ್ಕೊಂದು ನಾವೊಂದು ಗೌರವ ತರೋಣ. ಇಂಥ ಬಸ್ ಸ್ಟಾಪನ್ನು ನಾನು ಈ ಬೊಮ್ಮಸಂದ್ರದಲ್ಲಿ ಮಾಡಿರೋದಕ್ಕೆ ನನ್ನ ಪದಾಧಿಕಾರಿಗಳೆಲ್ಲರೂ ಸಹಾಯಕಾರದಿಂದ ಇದು ಒಳ್ಳೆಯದಾಗಿದೆ. ಇದೆಲ್ಲ ಸಾರ್ವಜನಿಕರಿಗೆ ಮತ್ತು ನಮ್ಮ ಕೈಗಾರಿಕಾ ಕಾರ್ಮಿಕರುಗಳಿಗೆ ಅನುಕೂಲ ಆಗಲಿ ಅನ್ನೋದಕ್ಕೋಸ್ಕರ ಮಾಡಿದ್ದೀನಿ. Thank you.
ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಂಥ ಇತರರು ಕೂಡ ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡಿದ್ದು ಹೀಗೆ.
ಈ ಬಸ್ ಸ್ಟ್ಯಾಂಡು ಶಿಥಿಲಗೊಂಡು ಬರೀ ನಾಲ್ಕೈದು ಜನ ನಿಂತ್ಕೊಳ್ಳೋ ಅಷ್ಟು ಮಾತ್ರ ಇತ್ತು. ಅದನ್ನೆಲ್ಲ ನಾನು ಹಲವಾರು ಸರಿ ಅನುಭವಿಸಿ ನಾನೇ ಖುದ್ದಾಗಿ ಮಳೆಯಲ್ಲಿ ನೆಂದು ಅದನ್ನೆಲ್ಲ ಕಂಡು ಒಂದಷ್ಟು ಫೋಟೋಸು ವೀಡಿಯೋಸು ಎಲ್ಲ ಮಾಡಿ 31/8ಕ್ಕೆ ನಾನು ಪ್ರಸಾದಣ್ಣವ್ರಿಗೆ, ಅಂದರೆ ಬೊಮ್ಮಸಂದ್ರ ಇಂಡಸ್ಟ್ರಿಯಲ್ ಅಸೋಸಿಯೇಷನ್ ಪ್ರಸಾದಣ್ಣವ್ರಿಗೆ ಒಂದು ಲೆಟ್ರ್ ಕೊಟ್ಟಿದ್ದೆ. ಕಂಟಿನ್ಯೂಸ್ಸು ಫಾಲೋ ಅಪ್ ಮಾಡ್ತಾ ಹೋಗಿದೆ. ಆಮೇಲೆ ಅವರು ಒಂದು 15 ದಿವಸ ಬಿಟ್ಟು, ನೀವು ಬಸ್ ಸ್ಟ್ಯಾಂಡ್ ರಿಕ್ವೈರ್ಮೆಂಟ್ ಕೊಟ್ಟಿರೋದು ತುಂಬ ಚೆನ್ನಾಗಿದೆ, ನಾನು ಒಳ್ಳೆಯ ಬಸ್ ಸ್ಟ್ಯಾಂಡು ಮಾಡಿಸಿಕೊಡ್ತೀನಿ, ಸುಸಜ್ಜಿತವಾದ ಬಸ್ ಸ್ಟ್ಯಾಂಡು ಅಂಥೇಳಿದರು. ಮತ್ತು ಈ ಕಡೆ ನನ್ನ ಕಾರ್ಯನಿಮಿತ್ತ ಬೊಮ್ಮಸಂದ್ರಕ್ಕೆ ಬಂದಾಗೆ ಈ ಬಸ್ ಸ್ಟ್ಯಾಂಡ್ ವರ್ಕ್ ಸ್ಟೇಟಸ್ ಏನಿದೆ ಪ್ರತಿಯೊಂದನ್ನು ಕೂಡ ಅಪ್ಡೇಟ್ ಮಾಡ್ತಾಯಿದ್ದೆ. ಇನ್ನೇನು ಜನವರಿನಲ್ಲಿ ಮೆಟ್ರೋ ಶುರುವಾಗುತ್ತೆ ಅಣ್ಣ. ಈಗ 5,000 ಜನ ಹತ್ತಿ ಇಳೀತಾರೆ ದಿನ, ಜಿಗಣಿಯಿಂದ ಬರೋರು ಮತ್ತು ಜಿಗಣಿಗೆ ಆ ಕಡೆ ಹೋಗೋರು. ಮತ್ತು ಬೊಮ್ಮಸಂದ್ರ ಇಂಡಸ್ಟ್ರಿಯಲ್ ಏರಿಯಾ ಅಸೋಸಿಯೇಷನ್ನ ಪ್ರತಿಯೊರಿಗೂ ವಂದಿಸುತ್ತಾ ಈ ಕಾಯಕದಲ್ಲಿ ಒಂದಷ್ಟು ನನ್ನ ಜೊತೆ ಒಡನಾಟಿಯಾದಂಥ ಶ್ರೀಯುತ ನೀಲ್ಕಂಠಯ್ಯನವ್ರಿಗೂ ಮತ್ತು ಚಲಪತಿಯಣ್ಣವ್ರಿಗೂ ಎಲ್ರಿಗೂ ಕೂಡ ವಂದಿಸುತ್ತಾ, ಪ್ರಯಾಣಿಕರು ಇದರ ಪ್ರಯೋಜನ ಪಡ್ಕೊಬೇಕು. ಬಸ್ ಸ್ಟ್ಯಾಂಡು ಅಥವಾ ಸಾರ್ವಜನಿಕ ಸ್ವತ್ತು ನಮ್ಮೆಲ್ಲರ ಸ್ವತ್ತಾಗಿರುತ್ತೆ, ಅದನ್ನು ಯಾರೂ ಕೂಡ ಹಾಳು ಮಾಡಬಾರ್ದು ಅಂತ ಹೇಳ್ತಾ ಮತ್ತೊಮ್ಮೆ Bommasandra industrial area, Bommasandra Jigani link road ಎಲ್ಲರಿಗೂ ನಾನು ಧನ್ಯವಾದ ಹೇಳ್ತೇನೆ.
ನಮ್ಮ ಬೊಮ್ಮಸಂದ್ರ ಕೈಗಾರಿಕಾ ಸಂಘದಿಂದ ಒಂದು ನೂತನವಾಗಿ ಒಂದು ಬಸ್ ಸ್ಟ್ಯಾಂಡು, ನಮ್ಮ ಬೊಮ್ಮಸಂದ್ರ ಸರ್ಕಲ್ ಅಂತ ಅಂತೇವೆ, ಒಂದು ನೂತನ ಬಸ್ ಸ್ಟ್ಯಾಂಡು, ಹಾಗೆ ಒಂದು ಶೌಚಾಲಯ ಗಂಡಸರಿಗೂ ಸಪ್ರೇಟು ಮತ್ತು ನಮ್ಮ ಗಂಡಸ ಮತ್ತು ಲೇಡೀಸ್ಗಳಿಗೆ, ಹಾಗೆ ಇನ್ನು ಆಟೋ ಸ್ಟ್ಯಾಂಡು. ಇವತ್ತು ನಾವು ಒಂದು ನಮ್ಮ BI ಅಧ್ಯಕ್ಷರಾದ ಎ ಪ್ರಸಾದ್ರವರ ಒಂದು ದೂರದರ್ಶಿ ಭಾಳ ದಿನದ ಅವರು ಹೇಳ್ತಾ ಇದ್ದರು. ಇವತ್ತು ಈ ಕಾಲ ಕೂಡಿ ಬಂದಿದೆ. ಅದನ್ನು ಇವತ್ತು ನಾವು ನಮ್ಮ ಮಾನ್ಯ ಮಂತ್ರಿಗಳಾದಂಥ ರಾಮಲಿಂಗಾರೆಡ್ಡಿ ಸಾಹೇಬರು ಅವರಿಂದ ಅಭಯಸ್ಥದಿಂದ ಇವತ್ತು ಓಪನಿಂಗ್ ಮಾಡಿದ್ದೇವೆ. ಮತ್ತು ಈಗ ಆಟೋ ಡ್ರೈವರ್ಗಳು, ಅವರಿಗೊಂದು ಆಟೋ ಡ್ರೈವರ್ಗಳು ಈಗ ಮಾಡೋದು ದೊಡ್ಡದಲ್ಲ, ಈಗಂದ್ರೆ ಅದನ್ನು ಮೇಂಟೈನ್ ಮಾಡಬೇಕು, ಶುಚಿತ್ವವನ್ನು ಕಾಪಾಡ್ಕೊಳ್ಬೇಕು. ಅವ್ರು ಯಾರು ಇವರು ಆಟೋ ಡ್ರೈವರ್ ಎಲ್ಲೇ ಇರ್ತಾರೆ 24x7, ನಿಮ್ಮದೇ ಮನೆ ಅಂತಲೇ ಆ ಥರ ನೀವು ನೋಡ್ಕೊಳ್ಬೇಕು. ಯಾಕಂದರೆ ಶುಚಿತ್ವ ಇಲ್ಲ ಅಂದರೆ ಭಾಳ ಕಷ್ಟ ಆಗಿಬಿಡುತ್ತೆ ನಮ್ಮವರು.
ಅಂತ ಹೇಳ್ತೀವಿ ಇತಿಹಾಸದಲ್ಲಿ. ಅದೇ ಥರ ಇದು ಒಂದು ಇತಿಹಾಸ ನಿಂತ್ಕೊಳ್ಳುತ್ತೆ ಮುಂದಿನ ದಿನಗಳಲ್ಲಿ. ನಮ್ಮ ಪ್ರಸಾದ್ ಸರ್ ಅವರು ನಮ್ಮ ಬೊಮ್ಮಸಂದ್ರಕ್ಕೆ ಒಂದು ಕೊಡುಗೆಯಾಗಿ ನಿಂತಿದ್ದಾರೆ. ಅವರು ಯಾವುದೇ ಜನಪರ ಕಾಳಜಿ ಇರ್ತಕ್ಕಂಥ ವ್ಯಕ್ತಿ ಹಾಗೂ ಜನಪರ ಕಾಳಜಿ ಇರ್ತಕ್ಕಂಥ ಕಾರ್ಯಕ್ರಮಗಳನ್ನ ಹಂತಹಂತವಾಗಿ ಅವರು ಅಭಿವೃದ್ಧಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಓಕೆ, ದುಡ್ಡು ಕಾಸು ಇಲ್ಲಾಂದರೂ ಸಹ ಎಲ್ಲೋ ಒಂದು ಕಡೆ ಹುಡುಕಿ ಏನೋ ಮಾಡಬೇಕು ಅಂದಾಗ ಅವ್ರು ಮಾಡೇ ಮಾಡ್ತಾರೆ. ಕೆರೆ ಲೇಕ್ ಒಂದು ಅಭಿವೃದ್ಧಿ ಮಾಡಿದ್ದಾರೆ, ಅದಕ್ಕೆ ಎಷ್ಟೋ ಕೋಟಿಗಳು ಖರ್ಚಾಗಿದೆ ನಮಗೆ. ಪಾರ್ಕ್ ಡೆವಲಪ್ ಮಾಡಿದ್ದಾರೆ. ಆಮೇಲೆ ಎರಡನೇದು ನಿಮಗೆ ಹೇಳ್ಬೇಕಾಗೋದು ಅಂತ ಹೇಳಿದ್ರೆ, ಅವ್ರ ಅಧ್ಯಕ್ಷತೆ ವಹಿಸಿದ ಮೇಲೆ ನಮ್ಮ ಬೊಮ್ಮಸಂದ್ರ ಇಂಡಸ್ಟ್ರೀಸ್ನಲ್ಲಿ ಯಾವುದೇ ಕಾರ್ಖಾನೆಗಳು ಸ್ಟ್ರೈಕ್ ಆಗ್ತಾ ಇಲ್ಲ ಇಲ್ಲಿ, ಹಾಗಾಗೂ ಬಿಡಲ್ಲ ಅವರು. ಒಂದು ಅವ್ರ ಅಧ್ಯಕ್ಷತೆ ವಹಿಸೋ ಸಂದರ್ಭದಲ್ಲಿ 3,80,00,000 ಜನ ಕೆಲಸ ಮಾಡ್ತಾಯಿದ್ರು. ಆದರೆ 5 ವರ್ಷ ಆದ ನಂತರ ತಿರುಗಿ ನೋಡಿದಾಗ ಇವತ್ತು 8 ಲಕ್ಷಕ್ಕೆ ಮೇಲ್ಪಟ್ಟು ಜನ ಇಲ್ಲಿ ಬಂದು ಕೆಲಸ ಮಾಡ್ತಾಯಿದ್ದಾರೆ. ಅದಕ್ಕೇನಂದರೆ ಎನ್ವಿರಾನ್ಮೆಂಟಲ್ ಅಷ್ಟೇ, ಕ್ಲೀನಾಗಿ ಎನ್ವಿರಾನ್ಮೆಂಟಲ್ ಮೇಂಟೈನ್ ಮಾಡ್ತಾಯಿದ್ದಾರೆ ಅವರು. ಇವನು ಅವ್ರು ಬರತಕ್ಕಂಥ ವ್ಯಕ್ತಿಗಳಿಗೆ ಇಲ್ಲಿ ಇರತಕ್ಕಂಥ ಸ್ಟೇ ಮಾಡೋಕ್ಕೂ ಕೂಡ ಅವರು ಅನುಕೂಲ ಮಾಡಿಕೊಡ್ತಾ ಇದ್ದಾರೆ.
ಇನ್ನು ಆಟೋ ಸ್ಟ್ಯಾಂಡ್ನ ಆಟೋ ಚಾಲಕರುಗಳು ತಮ್ಮ ಸಂತಸವನ್ನ ಮತ್ತು BIA ಮತ್ತು BJLRಗೆ ಕೃತಜ್ಞತೆಗಳನ್ನು ತಿಳಿಸಿದ್ದು ಹೀಗೆ.
ನಮ್ಮ ಬೊಮ್ಮಸಂದ್ರ ಆಟೋ ಸ್ಟ್ಯಾಂಡ್ಗೆ ಒಂದು ಸ್ಟ್ಯಾಂಡ್ ಇರಲಿಲ್ಲ, ಎಲ್ಲರೂ ಫುಲ್ಲು ಓಡಾಡ್ತಾ ಜಾಮೆಲ್ಲ ಆಗ್ತಾಯಿತ್ತು. ನಮ್ಮ ಆಟೋ ಸ್ಟ್ಯಾಂಡ್ ಹುಡುಗರೆಲ್ಲ ಹೋಗಿ ನಮ್ಮ ನಾಯಕರಾದ ಪ್ರಸಾದ್ ಅಣ್ಣವ್ರ ಹತ್ರ ಕೇಳ್ಕೊಂಡ್ರು BI ಅವ್ರ ಕಡೆಯಿಂದ. ಇವತ್ತು ಉದ್ಘಾಟನೆ ಮಾಡಿದ್ದಾರೆ. ಇದೇ ಕಾರ್ಯಕ್ರಮದಲ್ಲಿ ರಾಮಲಿಂಗಾರೆಡ್ಡಿ ಸಾಹೇಬರು, ಶಿವಣ್ಣವರು, ನಮ್ಮ ಮಾಜಿ ಪುರಸಭೆ ಅಧ್ಯಕ್ಷರಾದ ಗೋಪಾಲ್ ಅವರೆಲ್ಲ ಇದ್ದರು. ಇವತ್ತು ತುಂಬ ಸಂತೋಷ ದಿನ. ನಮ್ಮ ಆಟೋ ಸ್ಟ್ಯಾಂಡ್ ಕಡೆಯಿಂದ ಪ್ರಸಾದ್ ಅಣ್ಣವ್ರಿಗೆ ಧನ್ಯವಾದಗಳು ಅರ್ಪಿಸ್ತೀನಿ.
12 ಗಂಟೆ 10 ಗಂಟೆವರೆಗೂ ಆಟೋ ಡ್ರೈವರ್ ಓಡಿಸ್ತಾರೆ. ಯಾರೋ ಒಬ್ಬ ತಪ್ಪು ಮಾಡ್ದ ಅಂದರೆ ಎಲ್ಲ ಆಟೋ ಡ್ರೈವರ್ ತಪ್ಪಂತೂ ಅಲ್ಲ. ಎಷ್ಟು ಗಂಟೆ ಆದರೂ ನಿದ್ದೆ ಹೆಂಡ್ತಿ ಮಕ್ಕಳನ್ನ ಬಿಟ್ಟು ಮನೆವರೆಗೂ ಸೇರಿಸ್ಬಿಟ್ಟು ಮನೆಗೆ ಹೋಗ್ತಾನೆ ಅಂತ ಆಟೋ ಡ್ರೈವರು 100ಕ್ಕೆ 90 ಜನ ಇರ್ತಾರೆ. ಆದರೆ ಯಾರೋ ಒಬ್ಬ ಕೆಟ್ಟವನಂದರೆ ಆಟೋ ಡ್ರೈವರೆಲ್ಲ ಕೆಟ್ಟವರಲ್ಲ. ದಯವಿಟ್ಟು ಇದು ನಾನು ಮೆಸೇಜ್ ಕೊಡೋದು ಇಷ್ಟೇ.
ಸಂಘದ ಅಧ್ಯಕ್ಷರಿಗೆ ನಮ್ಮ ಹೃದಯಪೂರ್ವಕ ಧನ್ಯವಾದಗಳು. ಮತ್ತು ಅದೇ ರೀತಿ ಅವ್ರ ಸಂಘದವರು ಟೋಟಲಿ BI ಸಂಘದವ್ರಿಗೆ ನಮ್ಮ ಆಟೋ ಸ್ಟ್ಯಾಂಡ್ ಪರವಾಗಿ ಎಲ್ರಿಗೂ ಧನ್ಯವಾದಗಳು. ಮತ್ತು ಇಲ್ಲಿ ಹೈಟೆಕ್ ಬಸ್ ಸ್ಟ್ಯಾಂಡು ಮತ್ತು ಶೌಚಾಲಯ, ಆಟೋ ಸ್ಟ್ಯಾಂಡು ನೀಟಾಗಿ ಮಾಡಿಕೊಟ್ಟಿದ್ದಾರೆ. ಇದೇ ರೀತಿ ಅವರು ಎಲ್ಲ ಕಾರ್ಯಗಳಲ್ಲೂ ಅವ್ರನ್ನ ಅವ್ರು ತೊಡಗಿಸ್ಕೊಂಡು ಬೊಮ್ಮಸಂದ್ರನ ಒಂದು ಅಭಿವೃದ್ಧಿ ಪರವಾಗಿ ಮಾಡ್ತಾಯಿದ್ದಾರೆ. ಅವರಿಗೆ ನಮ್ಮೆಲ್ಲರ ಕಡೆಯಿಂದ.
ಒಟ್ಟಿನಲ್ಲಿ ಸರ್ಕಾರಗಳ ಎಲ್ಲ ಕೆಲಸಗಳನ್ನ ಮಾಡಬೇಕು ಅಂತೇನು ನಿಯಮ ಅಲ್ಲ. ಹೀಗೆ ಸ್ವಯಂ ಪ್ರೇರಿತವಾಗಿ ಸಂಘ ಸಂಸ್ಥೆಗಳು ಮುಂದೆ ಬಂದಾಗ ಸರ್ಕಾರದ ಹೊರೆ ಕೂಡ ಕಡಿಮೆ ಆಗುತ್ತೆ ಮತ್ತು ಸಾಮಾಜಿಕ ಜವಾಬ್ದಾರಿ ಕೂಡ ಈ ಸಂಘ ಸಂಸ್ಥೆಗಳಿಗೆ ಹೆಚ್ಚಾಗುತ್ತೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಅದಕ್ಕಾಗಿಯೇ ಈ ಒಂದು ವಿಶಾಲವಾದಂತಹ ಭಾರತದಲ್ಲಿ ಈ ರೀತಿ ಸಂಘ ಸಂಸ್ಥೆಗಳು ಸ್ವಯಂ ಪ್ರೇರಿತರಾಗಿ ಮುಂದೆ ಬಂದು ಅದೆಷ್ಟೋ ಸರ್ಕಾರ ಮಾಡಬೇಕಾಗಿರುವಂಥ ಕೆಲಸವನ್ನ ತಾವಾಗಿಯೇ ಮಾಡೋದ್ರಿಂದ ಸರ್ಕಾರಕ್ಕೂ ಕೂಡ ಅನುಕೂಲವಾಗುತ್ತೆ, ಸಾರ್ವಜನಿಕರಿಗೂ ಕೂಡ ಅನುಕೂಲವಾಗುತ್ತೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.